ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸುಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿ ಆಮೇಲೆ ಹೀರೆಕಾಯ್ದು ಗ್ರೇವಿ ಪಲ್ಯ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಏನೇನು ಹಾಕ್ತೇನೆ ಅಂತಂದು ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ. ಈಗ ನೋಡ್ರಿ, ಇಲ್ಲಿ ಜೋಳದ ಹಿಟ್ಟು ಸಾಣಿಸಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಕುದಿಸ್ಕೊಂಡು ಜಿಗಿಟು ಹಾಕ್ಕೊಂಡೇನಿ. ಅಂದ್ರೆ ಸ್ವಲ್ಪ ಆರಲಿ ಅಂತ, ಬಿಸಿ ಬಿಸಿ ಇದನ್ನು ನಾದಕ್ಕೆ ಭಾಳ ಬಿಸಿ ಇರ್ತೈತೆ ಅಂತೇಳಿ ಸ್ವಲ್ಪ ಜಿಗಿಟು ಹಾಕಿ ಇಟ್ಕೊಂಡ್ಬಿಟ್ಟೇನಿ. ಈಗ ಆನಂತರ ಈಗ ಪಲ್ಯ ಒಂದೆರಡು ಹೀರೆಕಾಯಿ ಹೆಚ್ಚಿ ಮೇಲಿಂದೆಲ್ಲ ಸಿಪ್ಪೆ ಎಲ್ಲ ತೆರೆದು ಹೆಚ್ಚಿ ಹೋಳು ಮಾಡಿ ನೀರೊಳಗೆ ಹಾಕಿಟ್ಟೇನಿ. ಅದಕ್ಕೆ ಗ್ರೇವಿ ಮಸಾಲೆ ಏನೇನು ಹಾಕ್ತೇನೆ ಅಂತಂದ್ರೆ ಒಂದು 6 ಟೊಮೆಟೊ ಹಣ್ಣು ಇಟ್ಕೊಂಡೇನಿ. ಆಮೇಲೆ ಕೊತ್ತಂಬರಿ, ಕರಿಬೇವು, ಹಸಿ ಕೊಬ್ಬರಿ, ಒಂದು 3 ಲವಂಗ, ಒಂಚೂರು ಚಕ್ಕೆ, ಒಂದು 6ರಿಂದ 7 ಏಲಕ್ಕಿ ಇಟ್ಕೊಂಡೇನಿ. ಆಮೇಲೆ ಶೇಂಗಾ ಕಾಳು ಹುರಿದಿಟ್ಟೇನಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದೆರಡು ಇಂಚು ಶುಂಠಿ ಹೆಚ್ಚಿಟ್ಕೊಂಡೇನಿ, ಒಂದು ಸ್ವಲ್ಪ ಜೀರಿಗೆ ಇಟ್ಟೇನಿ. ನಂತರ ಅದಕ್ಕೆ ಗುರಳ್ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ. ಈಗ ಉಪ್ಪು, ಗುರಳ್ ಪುಡಿ, ಅರಿಶಿನ ಪುಡಿ, ಆನಂತರ ಇದಿಷ್ಟು ಮಸಾಲೆ ಹಾಕಿ ಮಿಕ್ಸಿ ಒಳಗೆ ರುಬ್ಕೊತೇನೆ. ರುಬ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೇನೆ. ಮಾಡ್ಕೊಂಡು ಬಂದಿಂದ ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕಿ ಇವನ್ನ ಹೀರೆಕಾಯಿ ಹೋಳು ಹಾಕಿ ಫ್ರೈ ಮಾಡಿ, ಆ ನಂತರ ಇದು ರುಬ್ಬಿದ್ದೆಲ್ಲ ಗ್ರೇವಿ ಅದಕ್ಕೆ ಹಾಕಿ, ಭಾಳ ನೀರು ಹಾಕಂಗಿಲ್ಲ, ಎಣ್ಣೆ ಒಳಗನ ಫ್ರೈ ಮಾಡಿರ್ತೇನಲ್ಲ, ಇದು ರುಬ್ಕೊಂಡಿದ್ದ ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕಿ ಅಷ್ಟೇ ಬಾಯಿ ಮುಚ್ಚಿ ಕುದಿಸ್ಬಿಡ್ತೇನೆ. ಅದು ಅಷ್ಟೇ ಗ್ರೇವಿ ಎಷ್ಟು ಚಲೋ ಆಗಿರ್ತೈತಿ. ಈಗ ನಾ ಪ್ರತಿ ಸಲ ಬರೀ ಹೀರೆಕಾಯಿ ಹೆಚ್ಕೊಂಡು ಈರುಳ್ಳಿ, ಟೊಮೆಟೊ ಹಣ್ಣು, ಗುರಳ್ ಪುಡಿ ಅಷ್ಟೇ ಹಾಕಿ ಪಲ್ಯ ಮಾಡ್ತಿದ್ದೆ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ, ಹಿಂಗೆ ಮಾಡೋಣ ಅಂತಂದು ಹೇಳಿ ಇದನ್ನೆಲ್ಲ ಮಾಡ್ಬೇಕು ಅಂದ್ಕೊಂಡೇನಿ. ಬಿಸಿ ಬಿಸಿ ರೊಟ್ಟಿಗೆ ಇದು ಹೀರೆಕಾಯಿ ಗ್ರೇವಿ ಪಲ್ಯ ಭಾಳ ರುಚಿ ಆಕತ್ತೆ ಅಂಥೇಳಿ ವಿಚಾರ ಮಾಡೇನಿ ನಾನು. ಅದಕ್ಕೆ ಈಗ ಇದನ್ನೆಲ್ಲ ರೆಡಿಯಾಗಿಂದ ಇನ್ನೊಂದು ಸಲ ಮತ್ತೆ ತೋರಿಸ್ತೇನೆ ಹೆಂಗೆ ಮಾಡಿದೆ ಅಂಥೇಳಿ ಬರ್ರಿ.